ಒಂದು ಪ್ರತಿಭಟನೆ ಕೊಡ್ತಿರ ಸರ್ ಇಲ್ಲಿ ಯಾವ್ದಾದ್ರು ಅಧಿಕಾರಿಗಳು ಬಂದು ಈ ಮೂರು ದಿನದ ಇಲ್ಲಿ ಅಧಿಕಾರಿಗಳ ಬಂದಿದಾರೀ ಬಂದ್ರೆ ಅವ್ರ ಕಡೆ ಅಧಿಕಾರಿ ಏನ್ ಉಳಿದಿಲ್ಲ ಇಲ್ಲಿ ನಿಮ್ ಹೇಳ್ಬೇಕಂದ್ರೆ ಆದ ಕಾರಣ ನಾವು ಹೆಸ್ಕಾಂ ಎಂಡಿ ಡಿ ಆಗಲಿ ಡಿ ಟಿ ಆಗ್ಲಿ ಇವ್ರು ಬಂದಾಗ ಅದ್ರ ಸಮಸ್ಯೆ ಬೇಗರತ್ತಿ ಅಲ್ಲಿವರೆಗೆ ನಾವು ಸ್ಟ್ರೈಕ್ ಕ್ಲೋಸ್ ಮಾಡೋಲ್ಲ ಅಂತ ಹೇಳಿದೇವಿ ಇವ್ರೇನ್ ರಾಜ ಇಲ್ಲ ಮ್ಯಾಟರ್ ಮುಗಿಸಿದ್ರಲ್ಲೇ ಅಧಿಕಾರಿಗಳಿಗೆ ಇನ್ನು ಅವ್ರು ಬರೋದು ಬೇಟ್ ಮತ್ತೆ ನಿಮ್ ಹೇಳ್ಬೇಕಂದ್ರೆ ಇಲ್ಲ ಅವರು ಹೇಳಿದ ಹೇಳಿದ್ಮ್ಯಾಗ ಗೊತ್ತಾಗಲ್ರಿ ನಮಗೂ ಆ ವಿಚಾರವಾಗಿ ನಾವು ನೋಡ್ಕೊತ ಕಾಯ್ತಾ ಇದೇವಿ ಇನ್ ಮುಂದಿನ ದಿನಮಾನಗಳಲ್ಲಿ ಏನ್ ಹೋರಾಟ ಮಾಡ್ತೀವಿ ಮತ್ತೆ ಆಂಗಲ್ ಚೇಂಜ್ ಮಾಡ್ಬೇಕಾಗತ್ತೆ ನಾವು ಒಂದ್ ಎರಡ್ ದಿವ್ಸ ಕಾಯ್ತೇವೆ ಇನ್ ಕಿಲಿ ಹಾಕೋದು ಇದು ಹಾಕೋದು ಮಾಡ್ಬೇಕಾಗತ್ತೆ ನಿಮ್ಗೆ ಹಾ ಇಲ್ಲ ಅಧಿಕಾರಿಗಳು ಬಂದು ಭೇಟ್ರಿ ಈಗ ಮನೆ ಆಗಿ ಒಂದೊಂದ್ ಸಂಘಟನೆ ಅವರು ಮನವಿ ಕೊಡಾಕತ್ತಾರ ಮನವಿ ತೋಣ ಹಾಕರ ಆ ಮನವಿಗಳನ್ನ ಅಲ್ಲಿ ಅದಕ್ಕೆ ಹಿರಿಯ ಅಧಿಕಾರಿಗಳಿಗೆ ಕಳ್ಸಾಕತ್ತರ ನಮ್ಮ ನಮ್ ಮುಂದಿನ ಹೋರಾಟ ಈಗ ಅಂತೂ ಶಾಂತ ಇದೆ ಈಗ ಅವ್ರು ಬಂದ ಎಲ್ಲಾ ಸಮಸ್ಯೆ ಬೈಹರಿಸ್ರು ಇದಾಗತ್ತೈತಿ ಆಮ್ಯಾಗ ಇಲ್ಲಿ ಇರತಕ್ಕಂತ ಅಧಿಕಾರಿಗಳು ಅಂಜಾಕತ್ತಾರ ಈ ವಿದ್ಯುತ್ ಸಂಪರ್ಕ ಕೊಡಾಕ ನಾವು ಕೇಳ್ತಾ ಏನಂದ್ರೆ ಗುಂಟಾ ಸಂಬಂಧತಲ್ಲ ನಾವ್ ಹನ್ನೆರಡು ನೂರು ಸ್ಕ್ವೇರ್ ಫೀಟ್ ಸಂಬಂಧ ಏನ್ ನಿಮ್ದು ಆದೇಶ ಐತಿ ಆ ಆದೇಶ ಪ್ರಕಾರ ಕರೆಂಟ್ ಕೊಡ ನಾವ್ ಹೇಳಾಕತ್ತೇವಿ ಇಲ್ಲಿ ಇರತಕ್ಕಂತ ಅಧಿಕಾರಿಗಳು ಅದಕ್ಕೆ ಅಂಜಾಕತ್ತಾರ அவரு நமக்கு க்ளாரிஃபை இல்ல இது இல்ல அந்த அது காரண நாவேன்த்தி கம்பெனிய ஹிர் அதி இவ்வளவு மார்க் பட்டுஹோட இல்ல அது சாதி இல்லை அதுக்கேன குண்டாத குண்டா மணி அந்த குண்டா அந்த டீட்டா ஆகுதில்ல ஆடாவணைகள ಎಣ್ಣೆ ಆದ ಬಡಾವಣೆಗಳಿಗಿಂತ ಜಾಸ್ತಿ ಇಂಪ್ರೂವ್ಮೆಂಟ್ ಆದಂತ ಬಡಾವಣೆ ಇದ್ರೆ ಅದ್ರ ಗುಂಟಾ ಬಡಾವಣೆ ಅಂತ ಹೇಳ್ತೀನಿ ಆ ಗುಂಟಾ ಬಡಾವಣೆ ಫಾರ್ ಎಕ್ಸಾಂಪಲ್ ನಿಮ್ಗೆ ಇಲ್ಲೇ ನೋಡ್ಬೇಕು ರೈಮ್ ನಗರ ನೋಡ್ಬೇಕು ಹೇಳ್ಬೇಕಾದ್ರೆ ಅವ್ರು ಎಣ್ಣೆ ಪ್ಲಾಟ್ಗಳು ಏನು ಅದ್ರ ಮುಂದೆ ಅಲ್ಲ ಅಲ್ಲ ಆ ಪರಿ ಡೆವಲಪ್ ಆಗಿತ್ತದ ಮತ್ತ ಅಂತವ್ರಿಗೆ ನೀವು ಕರೆಂಟ್ ಕೊಡೋಲ್ಲ ಅಂದ್ರೆ ಹೆಂಗ್ ಮಾಡುದು ಏನಿಲ್ಲ ಕೋರ್ಟ್ ಆದೇಶ ಇತ್ರಿ ಮೊದಲ ಈಗ ಕ್ಲಿಯರ್ ಮಾಡಿದ್ರೆ ಹನ್ನೆರಡು ಸ್ಕ್ವೇರ್ ಫೀಟ್ ಅಂದ ಒಂದು ಆದೇಶ ಆಗಿದೆ ಈಗ ಹನ್ನೆರಡು ಈಗ ತರ್ಟಿ ಫ್ಲಾಟ್ ತರ್ಟಿ ಫೋರ್ಟಿ ಮ್ಯಾಗಿನ್ ಸೈಟ್ ಏನೈತೆ ಅವರು ಬಿಡಿಎ ಅಪ್ರೂವಲ್ ಅಪ್ರೂವಲ್ಪ್ರೂವಲ್ ಕೇಳ್ತಾರೆ இவரு கன்ஃப்னாரா சர்வா சேட்டேன் அன்னூர் ஸ்கொயர் பீட்வெல்லாம் ஏனே கொடுக்க அடாப்ட் ஹிந்தேட் அதிர் கட்சி மல்லிகார்ஜுன் கெங்காட் அதிர்ச்சி ரை பட்ச இவ்வளோ ரெத்த ஜன்னூறு ಇಲ್ಲ ಹನ್ನೆರಡ್ನೂರವರೆಗೂ ಕೊಡ್ಬೇಕಂತೇಳಿ ಈಗಾಗಲೇ ಸರ್ಕಾರ ಆದೇಶ ತಮ್ಮ ಆದೇಶ ಒಳಗೆ ಅದು ತಿಳಿಸಿದ್ದು ಇಲಾಖೆ ಎಲ್ಲಾ ತಲ್ಪಿದಂತ ಆದೇಶನು ತಲುಪಿದೆ ಎಲ್ಲ ಅದ ಅದನ್ನ ಸರಿಯಾಗಿ ಜಾರಿ ಮಾಡ್ತಾ ಇಲ್ಲ ಅದಕ್ಕ ಈ ಹೋರಾಟ ನಡೆದಿದ್ದ ಇವತ್ತೇನಂದ್ರೆ ನೂರು ತನಕ ಸ್ಕೋರ್ ಫೀರ್ ತನ ಇರುವಂತ ಎಲ್ಲಾ ಯಾವ್ದೇ ಜಾಗ ಇದ್ರು ಅದಕ್ಕೆ ಗಳು ಮೀಟರ್ ಕೊಡ್ಬೇಕಂತೇಳಿ ಅದ ಅದನ್ನ ಜಾರಿ ಅಂತ ಅಂತೇಳಿ ನಾವು ಈ ಹೋರಾಟವನ್ನು ಮಾಡಾಕತ್ತೀವಿ ಸಿದ್ದರಾಮಯ್ಯ ಈಗ ನಾವು ಅದನ್ನೇ ಹೇಳ್ತಾ ಇದೀವಿ ಈಗ ಎಲ್ಲರಿಗೂ ಕೊಟ್ರಪ್ಪ ಅಂದ್ರೆ ಸರ್ಕಾರಕ್ಕೂ ಹಣದ ಹೊರೆ ಕಮ್ಮಿ ಮತ್ತ ಮತ್ತೆ ಸಾರ್ವಜನಿಕರಿಗೆಲ್ರಿಗೂ ಒಳ್ಳೇದಾಗ್ತದ ಅನ್ನೋ ಕಾರಣಕ್ಕೆ ಈ ಹೋರಾಟವನ್ನು ನಂಬ್ಕೊಂಡಿದ್ದೀವಿ ಈಗಾಗಲೇ ಈಗ ಅಕ್ರಮ ಸಕ್ರಮ ಮಾಡೋ ಸಲಂತೆ ಒಂದು ಹೋರಾಟಗಳನ್ನ ನಾವು ಹಾಕೋಬೇಕಂತ ವಿಚಾರಗಳನ್ನ ಸಂಘಟನೆ ಮಾಡಿದೆ ಈಗ ಶಾಂತ ರೀತಿ ಇನ್ನು ದಿನ ನಾವು ಅಧಿಕಾರಿಗಳಿಗೆ ಈಗಾಗಲೇ ಮನವಿಗಳನ್ನು ಸಲ್ಲಿಸಲಾಗಿದೆ ಎರಡು ದಿನ ಇನ್ನು ಶಾಂತ ರೀತಿ ಹೋರಾಟವನ್ನು ಮಾಡ್ತೀವಿ ಮುಂದೆ ಮುಂದಿನ ರೂಪುರೇಷೆಗಳನ್ನು ಎರಡು ದಿನದ ಬಳಿಕ ನಾವು ತಿಳಿಸ್ತೀವಿ ವಿನೋದ್ ಕೇಟ್ ಜಿಲ್ಲಾಧ್ಯಕ್ಷ ಸರ್ ಈಗ ಬಡ ಜನರಿಗೆ ಈಗ ಗುಂಟಾಪ್ಲಾಡ್ಕೊಂಡ್ರು ಅವ್ರಿಗೆ ಮೆಟರ್ ಕೊಡ್ತಾ ಇಲ್ಲ ಅಂದ್ರ ಸರ್ಕಾರ ಮತ್ತೆ ಈಗ ನಾವ್ ಹೋರಾಟ ಮಾಡ್ಬೇಕಾದ್ರೆ ಅನಿವಾರ್ಯ ಪರಿಸ್ಥಿತಿಯಾಗ ಬಂದದ ಆದೇಶ ಆದೇಶ್ ಆದೇಶ ಇದ್ರೂ ಸತ್ತಾಗಿ ಕೇವಿ ಅವ್ರು ಯಾರು ಸ್ಪಂದನೆ ಮಾಡ್ತಾ ಇಲ್ಲ ಅದ ಹೆದರ್ತಾ ಇರ್ತಾರಂತ ಅದಕ್ಕೆ ನಮ್ಮ ರಾಜ್ಯ ಅಧ್ಯಕ್ಷರು ಹೇಳಿದ್ರು ಅದ್ರ ಸಲುವಾಗಿ ಈಗ ಮುಂದಿನ ಹೆಚ್ಚಿನ ಹೋರಾಟ ಸಲುವಾಗಿ ಎಲ್ಲಾ ಹೆಚ್ಚಿನ ಮಹಿಳೆಯರು ಕೂಡ್ತೀವಿ अंत भरोसे को नीलांबिका बिरादर